Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಒಂದು ನಿಮಗೆ ಸ್ಲೀವ್ ಡಿಸೈನ್ನ ಯಾವ ರೀತಿ ನಾವು ಟ್ರೇಸಿಂಗ್ ಮಾಡ್ಕೋಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನಿಲ್ಲಿ ಬ್ಯಾಕು ಫ್ರಂಟು ಎರಡೂ ನಾನಿಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಸ್ಲೀವ್ ಮೆಜರ್ಮೆಂಟ್ನ ನಾನು ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಬಾಟಮಲ್ಲಿ ನಮಗೆ ಸ್ಲೀವ್ ಬಾಟಮಲ್ಲಿ ಟೆನ್ ಇಂಚಸ್ ಬರ್ತಾಯಿದೆ. ಲೆಂತ್ ಬಂದು ಒಂದು ಟೆನ್ ಆ್ಯಂಡ್ ಹಾಫ್ ಬರುತ್ತೆ, ಆಯಿತಾ? ಹತ್ತುವರೆ ಇಂಚು ಸ್ಲೀವ್ ಲೆಂತು, ಬಾಟಮ್ ಬಂದ್ಬಿಟ್ಟು ಟೆನ್ ಇಂಚ್ ಬರ್ತಾಯಿದೆ. ಇದು ಬಂದು ಒಂದು ಗ್ರ್ಯಾಂಡ್ ವರ್ಕ್ ಇತ್ತು ಸ್ಲೀವು. ಇದು ಏನಿದೆ ಇವಾಗ ನಾನು ಇಲ್ಲಿ ಡ್ರಾಯಿಂಗ್ ಮಾಡಿ ಇಟ್ಕೊಂಡಿದ್ದೀನಲ್ವಾ, ಇದು ನಾನು ಡಿಸೈನ್ ಕಳಿಸಿದ್ದೆ ಅವರಿಗೆ, ಅವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ರು ಇದನ್ನು. ಇದು ಪಿಂಟ್ರೆಸ್ಟ್ ಆ್ಯಪಿಂದ ತೊಗೊಂಡು ಹಾಕಕ್ಕೆ ಹೋಗಿದ್ದಕ್ಕೆ ತುಂಬ ಚಿಕ್ಕದು ಬರ್ತಾಯಿತ್ತು. ಹಾಗಾಗಿ ನಾನು ಇದನ್ನು ಕೈಯಲ್ಲೇ ಟ್ರೇಸ್ ಮಾಡ್ಕೊಂಡಿದ್ದೀನಿ, ಕೈಯಲ್ಲಿ ಬರ್ಕೊಂಡಿದ್ದೀನಿ ಚಿತ್ರನ. ಅಲ್ಲಿರುವಂಥ ಫಿಗರ್ನ ನಾನು ಕೈಯಲ್ಲಿ ಬರ್ಕೊಂಡು ನೋಡಿ, ಇಲ್ಲಿ ನಾನು ಇಲ್ಲಿ ಕಾರ್ಬನ್ ಶೀಟ್ ತೋರಿಸ್ತಾ ಇದ್ದೀನಲ್ವಾ, ಈ ಥರ ಒಂದು ಕಾರ್ಬನ್ ಶೀಟ್ ಸಿಗುತ್ತೆ ನಿಮಗೆ ಅಂಗಡಿಗಳಲ್ಲಿ. ಇಲ್ಲಿ ಪಿಂಕ್ ಕಲರ್ ಆಗಿರೋದ್ರಿಂದ ನಾನು ಇದಕ್ಕೆ ವೈಟ್ ಕಲರ್ ಕಾರ್ಬನ್ ಶೀಟ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಉಲ್ಟಾ ಹಾಕ್ಕೊಳ್ಳಿ ನೀವು ಇದನ್ನು. ಅಂದರೆ ಆ ಫಿಗರ್ ಅಂದರೆ ಪ್ರಿಂಟೆಡ್ ಏನಿದೆ ಅದು ನಮ್ಮ ಕಡೆಗೆ ಬರೋ ಥರ ಇರಬೇಕು, ಪ್ಲೈನ್ ಇರೋದು ಬಟ್ಟೆ ಮೇಲೆ ಹೋಗಬೇಕಾಗತ್ತೆ. ಮತ್ತು ನೋಡಿ, ಆ ಮೆಜರ್ಮೆಂಟಿಗೆ ನಮಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಬಿಟ್ಟು ಆಮೇಲೆ ಇದನ್ನು ಕರೆಕ್ಟಾಗಿ ಕೂರಿಸ್ಕೊಳ್ಳಿ. ಮಿಡಲಲ್ಲಿ ನಮಗೆ ಸೆಂಟ್ರ್ ನೋಡಿಕೊಂಡು ಫುಲ್ ಮೆಜರ್ಮೆಂಟ್ ನಾವು ಹಾಕಿರ್ತೀವಲ್ವ, ಅಲ್ಲಿಗೆ ನೋಡಿಕೊಂಡು ಒಂದು ಗುಂಡ್ಪಿನ್ನ ಹಾಕ್ಕೊಂಡು ಕೂರಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂದರೆ, ಅಕಸ್ಮಾತು ನಿಮಗೆ ಬಾಲ್ ಚೈನ್ ಸ್ಟೋನ್ ಚೈನ್ ನಿಮಗೆ ಹಾಕೋಕ್ಕೆ ನಿಮಗೆ ಗ್ಯಾಪ್ ಗೊತ್ತಾಗಲ್ಲ ಅಂತಂದರೆ ಸ್ವಲ್ಪ ಮೇಲಕ್ಕಾದರೂ ಹಾಕಿ ನೀವು ಮಾಡ್ಕೋಬೋದು. ನೋಡಿ, ಈಗ ಇಲ್ಲಿ ನಾನು ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕೋಕ್ಕೆ ಕೂಡ ಸ್ವಲ್ಪ ಗ್ಯಾಪ್ನ ಬಿಟ್ಟಿದ್ದೀನಿ. ಒಂದು ಹಾಫ್ ಆನ್ ಇಂಚು ಅಥವಾ ಮುಕ್ಕಾಲು ಇಂಚು ಗ್ಯಾಪ್ ಬಿಟ್ಕೊಂಡ್ರೆ ಸಾಕಾಗುತ್ತೆ. ಈ ಮುಕ್ಕಾಲು ಇಂಚು ಅಥವಾ ಹಾಫ್ ಆನ್ ಇಂಚು ಗ್ಯಾಪಲ್ಲಿ ನಮಗೆ ಈ ಥರ ಒಂದು ಬಾಲ್ ಚೈನು, ಸ್ಟೋನ್ ಚೈನು ಮತ್ತು ಒಂದು ಸ್ಯಾಟಿನ್ ಸ್ಟಿಚ್ಚು ಜೊತೆಗೆ ವಿತ್ ಪೈಪಿಂಗು ಕೂಡ ಬರುತ್ತೆ. ಇದರಲ್ಲಿ ಪೈಪಿಂಗ್ ಥ್ರೆಡ್ಗೂ ನಾವು ಫಿಲ್ ಮಾಡಿ ಹಾಕಿರ್ತೀವಿ, ಓಕೆನಾ? ನೋಡಿ, ಈ ಥರ ನಾವು ಸೆಂಟರ್ ಮಿಡಲ್ ಮಾಡಿಕೊಂಡು ಗುಂಡ್ಪಿನ್ನ ಹಾಕ್ಕೋಬೇಕಾಗತ್ತೆ. ಈ ಥರ ಗುಂಡ್ಪಿನ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ಎಲ್ಲೂ ಕೂಡ ಆ ಕಡೆ ಈ ಕಡೆ ಅಂದರೆ ಆಚೆ ಈಚೆ ಜರಗಲ್ಲ. ನಾವು ಹಾಕಿರುವಂಥ ಒಂದು ಡ್ರಾಯಿಂಗ್ ಪೇಪರ್ ಇದೆಯಲ್ಲ, ಇದು ಆಚೆ ಈಚೆ ಆಗಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಈಗ ಏನಿಲ್ಲ ಫ್ರೆಂಡ್ಸ್, ನಾವು ಇದು ಏನು ಬರ್ಕೊಂಡಿದ್ದೀವಲ್ವ ಇದ್ರ ಮೇಲೇ ನೀವು ಟ್ರೇಸ್ ಮಾಡ್ಕೊತ ಬರಬೇಕಾಗತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಚಿಕ್ಕ ಚಿಕ್ಕ ಡಿಸೈನ್ಗಳಾದರೆ ನೀವು ಈ ಥರ ಒಂದು ಡ್ರಾಯಿಂಗ್ ಮಾಡುವಂಥ ನೆಸೆಸಿಟಿ ಇರೋದಿಲ್ಲ. ಚಿಕ್ಕದಾಗಿ ನಮ್ಗೆ ಹೇಗೆ ಬೇಕಾಗುತ್ತೆ ಹಾಗೆ ಹಾಕ್ಬೋದು. ನೋಡಿ, ಇಷ್ಟು ನಾನು ಇವಾಗ ಮಾರ್ಕ್ ಮಾಡ್ಕೊತಿದ್ದೀನಲ್ವ, ಈ ಮಾರ್ಕಷ್ಟು ಮತ್ತು ಬಾಟಮಲ್ಲಿ ಇನ್ನೊಂದು ಮಾರ್ಕ್ ಮಾಡಿದ್ದೀನಲ್ವ ಪೇಪರ್ ಮೇಲೆ, ಆ ಮಾರ್ಕಷ್ಟು ನಮಗೆ ಕರೆಕ್ಟಾಗಿ ಮುಕ್ಕಾಲು ಇಂಚ್ ಗ್ಯಾಪ್ ಬರುತ್ತೆ. ಈ ಮುಕ್ಕಾಲು ಇಂಚ್ ಗ್ಯಾಪಲ್ಲಿ ನಾನು ಹೇಳ್ದಂಗೆ ಸ್ಯಾಟಿನ್ ಸ್ಟಿಚ್ಚು ಮತ್ತು ಬಾಲ್ ಚೈನ್ ಸ್ಟೋನ್ ಚೈನು ಪೈಪಿಂಗ್ ಫಿಲ್ಲಿಂಗನ್ನ ಮಾಡ್ತೀನಿ, ಓಕೆನಾ? ನೋಡ್ಬೋದು, ಈಗ ಒಂದು ಪೆನ್ಸಿಲ್ ಸಹಾಯದಿಂದ ನಾನು ಇದನ್ನು ಫುಲ್ಲು ಅದ್ರ ಮೇಲೇ ತಿದ್ದುತ್ತಾ ಇದ್ದೀನಿ, ಅಂದರೆ ಟ್ರೇಸ್ ಮಾಡ್ತಾಯಿದ್ದೀನಿ. ಈ ಥರ ನೀವು ಮಾಡಿಕೊಂಡ್ರೆ ಯಾವುದು ಒಂದು ಡಿಸೈನ್ ಕೊಟ್ರು ನೀವು ಈಸಿಯಾಗಿ ಮಾಡ್ಕೋಬೋದು. ಈಗ ಆರಿ ವರ್ಕ್ ಡಿಸೈನ್ ಮಾಡ್ತಾರೆ ಅಂತ ಅನ್ನೋಣ, ಅಥವಾ ಹ್ಯಾಂಡ್ ವರ್ಕ್ ಆಗಿರ್ಬೋದು, ಮಿಷಿನ್ ಎಂಬ್ರಾಯ್ಡರಿ ಆಗಿರ್ಬೋದು, ಅಂದರೆ ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಬೇಕು ಅಂತಂದ್ರೂ ಇದೇ ಥರ ನಾವು ಟ್ರೇಸ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಇವಾಗ ಕಂಪ್ಯೂಟರ್ ಮಿಷಿನಲ್ಲಿ ಅಂತ ಅಂದಾಗ ನಮಗೆ ಈ ಥರ ನಾವೇನು ಟ್ರೇಸಿಂಗ್ ಅವಶ್ಯಕತೆಯೇ ಇರೋದಿಲ್ಲ, ಅದರಲ್ಲಿ ಆಲ್ರೆಡಿ ಬಂದುಬಿಟ್ಟಿರುತ್ತೆ ಟ್ರೇಸಿಂಗು. ಇದು ಇದರಲ್ಲೇ ಹಾಕ್ಕೊಟ್ಟಿರ್ತಾರೆ, ಕ ಮಿಷಿನಲ್ಲೇ ನಮಗೆ ಒಂದು ಡಿಸೈನ್ ಅನ್ನೋದು ಕ್ರಿಯೇಟ್ ಮಾಡಿರ್ತಾರೆ. ಹಾಗಾಗಿ ನಮಗೆ ಈ ನೆಸೆಸಿಟಿ ಇರೋದಿಲ್ಲ. ನಾವು ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡ್ತೀವಿ ಅಂದಾಗ ನಮಗೆ ಡಿಸೈನು ಎಲ್ಲೂ ನಮಗೆ ಸಿಗಲ್ಲ. ನಾವೇ ಡಿಸೈನ್ನ ಹುಡುಕೊಂಡು ಈ ಥರ ಒಂದು ಡ್ರಾಯಿಂಗ್ ಮಾಡಿಕೊಂಡು ಇದನ್ನು ಈ ಮೆಥಡಲ್ಲಿ ನೀವು ಮಾಡ್ಕೋಬೇಕಾಗತ್ತೆ ಟ್ರೇಸಿಂಗ್ನ. ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳಿದರು, ಯಾವ ರೀತಿ ನೀವು ಟ್ರೇಸಿಂಗ್ ಮಾಡ್ಕೋತೀರಾ ಮೇಡಮ್, ಚಿಕ್ಕ ಚಿಕ್ಕದಂದರೆ ಇಲ್ಲೇ ಮೆಜರ್ಮೆಂಟ್ ಹಾಕಿ ತೋರಿಸ್ತಿರ್ತೀರಾ ಬಟ್ಟೆ ಮೇಲೆ, ಆದರೆ ನೀವು ದೊಡ್ಡ ದೊಡ್ಡ ಡಿಸೈನ್ಗಳನ್ನ ಮಾಡುವಾಗ ಇಷ್ಟು ದೊಡ್ಡ ಡಿಸೈನ್ನ ಯಾವ ರೀತಿ ನೀವು ಟ್ರೇಸಿಂಗ್ ಮಾಡ್ಕೊಂಡ್ರಿ ಅಂತ ಅಂದ್ಬಿಟ್ಟು ಕೇಳಿದರು ಕಮೆಂಟಲ್ಲಿ. ಹಾಗಾಗಿ ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ, ಓಕೆನಾ. ಎಲ್ರಿಗೂ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಯಾಕೆ ಅಂತಂದರೆ ಎಲ್ಲರೂ ಅಷ್ಟೇ ಪುಟ್ ಪುಟ್ಟದಾಗಿರುವಂಥ ಡಿಸೈನ್ಸ್ನ ಮಾಡ್ತಾ ಇರ್ತೀರಾ, ಕಡಿಮೆ ದುಡ್ಡನ್ನು ತೊಗೊತಾ ಇರ್ತೀರಾ. ಈ ಥರ ಒಂದು ಹೆವಿ ಡಿಸೈನ್ಸ್ನ ನೀವು ಮಾಡಿಕೊಟ್ಟಾಗ ನಿಮಗೆ ಅಮೌಂಟ್ ಕೂಡ ಜಾಸ್ತಿ ಸಿಗುತ್ತೆ. ಬರೀ ಇಷ್ಟು ಮಾಡಿ ನೆಕ್ ಡಿಸೈನ್ ಒಂದು ಕ್ಲಿಯರಾಗಿ ಮಾಡಿಕೊಟ್ರೆ ಸಾಕು, ನೀವೆಲ್ಲ ತೌಸಂಡ್ ಮೇಲೆ ತೊಗೋಬೋದು ಒಂದು ಡಿಸೈನಿಗೆ, ಆಯಿತಾ. ಸ್ಟಿಚಿಂಗು ಇದು ಬೇರೆಯೇ ಇರುತ್ತೆ, ತೌಸಂಡ್ ಮೇಲೆ ತೊಗೋಬೇಕಾಬೋದಾಗುತ್ತೆ ಈ ಡಿಸೈನಿಗೆ, ಓಕೆನಾ. ಹಾಗಾಗಿ ಈ ಥರ ಒಂದು ಡಿಸೈನ್ಸ್ನ ನೀವು ಕೂಡ ಬರೆದು ಕ್ರಿಯೇಟ್ ಮಾಡಿ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿ ಅರ್ನಿಂಗ್ಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ, ಓಕೆನಾ. ಮತ್ತು ನಮ್ಮ ಅನು ಫ್ಯಾಷನ್ ಬೋಟಿಕಲ್ಲಿ ಇದೇ ಥರ ತುಂಬ ಡಿಸೈನ್ಸ್ನ ಮಾಡಿ ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡುವಂಥದ್ದನ್ನು ಮಾಡ್ತೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಆನ್ಲೈನಲ್ಲಿ ಕೂಡ, ಅಂದರೆ ನೀವು ಕೊರಿಯರ್ ಮೂಲಕ ನನಗೆ ಬಟ್ಟೆಗಳನ್ನ ಕಳಿಸ್ಕೊಟ್ರೆ ನಾವು ಅದ್ರ ನಾವು ಕೂಡ ಆ ಬಟ್ಟೆಗಳಿಗೂ ಕೂಡ ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ನ ಮಾಡಿ ಕಳಿಸ್ಕೊಡ್ತೀವಿ. ಇಲ್ಲ ನಮಗೆ ಸ್ಟಿಚಿಂಗ್ ಬೇಡ, ವರ್ಕ್ ಅಷ್ಟೇ ಸಾಕು ಅಂತಂದ್ರೂ ಬರೀ ವರ್ಕ್ ಅಷ್ಟೇ ಮಾಡಿಕೊಡ್ತೀವಿ. ಇಂಟ್ರೆಸ್ಟ್ ಇದ್ದವ್ರು ಬೇಕಿದ್ರೆ ಕಳಿಸ್ಬೋದು, ಓಕೆನಾ. ಈಗಾಗಲೇ ನಂಗೆ ತುಂಬ ಆರ್ಡರ್ಸ್ ಇದೆ, ಕಳಿಸ್ತಾ ಇದ್ದೀನಿ. ಮೊನ್ನೆ ಕೊರಿಯರ್ ಮಾಡಿರೋದು ಒಂದಷ್ಟು ವೀಡಿಯೋಸ್ ಇತ್ತು, ನಾನು ಹಾಕೇ ಇಲ್ಲ ಅದನ್ನು, ಯಾಕಂದರೆ ಟೈಮ್ ಸಿಕ್ಕಿಲ್ಲ ನನಗೆ ವೀಡಿಯೋ ಎಡಿಟಿಂಗ್ ಮಾಡಿ ಹಾಕೋಕ್ಕೆ ಟೈಮ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಹಾಕಿಲ್ಲ. ಹಾಗಾಗಿ ನೋಡೋಣ, ನೆಕ್ಸ್ಟು ವೀಡಿಯೋಗಳಲ್ಲಿ ಎಲ್ಲ ಥರ ವೀಡಿಯೋಸ್ ನಾನು ಹಾಕ್ತಾ ಹೋಗ್ತೀನಿ. ಆದಷ್ಟು ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಪರಿಚಯಸ್ಥರಿಗಾಗಿರಲಿ, ಕೊಲೀಗ್ಸು, ಫ್ರೆಂಡ್ಸ್ ಯಾರೇ ಆಗಿರಲಿ ವೀಡಿಯೋಸ್ನ ಶೇರ್ ಮಾಡಿ. ನೀವು ವೀಡಿಯೋಸ್ ಶೇರ್ ಮಾಡೋದ್ರಿಂದ ನಮ್ಮ ಥರನೇ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತಲ್ವ. ಇವಾಗ ನೀವಷ್ಟೇ ಕಲಿತಾ ಇರ್ತೀರ, ಜೊತೆಗೆ ಅವರೂ ಕಲಿತಾರೆ. ಹಂಗೆ ಒಬ್ಬರಿಂದ ಒಬ್ಬರಿಗೆ ಪ್ರತಿಯೊಬ್ಬರು ಕಲಿಬೇಕಲ್ವ, ಕಲಿತ್ರೆ ಎಲ್ರಿಗೂ ಒಳ್ಳೆಯದೇ. ಯಾಕಂದರೆ ಈಗಂತೂ ಈಗಿನ ಜನ್ರೇಷನಲ್ಲಿ ಮನೆಗೊಂದು ಟೈಲರ್ ಇದ್ದಾರೆ, ಅವ್ರ ಬ್ಲೌಸ್ನ ಅವರೇ ಸ್ಟಿಚಸ್ ಮಾಡ್ಕೊತಾರೆ. ಆದರೆ ಈಗ ಎಂಬ್ರಾಯ್ಡ್ರಿ ವರ್ಕ್ ಅನ್ನೋದು ಏನಾಗಿದೆ ಅಂತಂದರೆ ಯಾರೂ ಜಾಸ್ತಿ ಜನ ಮಾಡಲ್ಲ. ಹಾಗಾಗಿ ಅವರು ಕಲಿತ್ರೆ ಇವಾಗ ನಮ್ಮ ಬ್ಲೌಸಿಗೆ ನಾವು ಮಾಡಿಕೊಂಡ್ರೂ ಸಾಕಾಗತ್ತೆ, ಎಲ್ಲರೂ ಬೇರೆ ಬೇರೆಯವ್ರದಕ್ಕೆ ಮಾಡಿಸ್ಬೇಕು ಅಂತ ಏನಿಲ್ಲ.
ಇನ್ನೊಂದೇನೆಂದರೆ ಆರಿ ವರ್ಕ್ ಡಿಸೈನ್ ಬಂದುಬಿಟ್ಟು ಏನಾಗುತ್ತೆ ಅಂತಂದರೆ ನಮಗೆ ಕಡಿಮೆ ಅಮೌಂಟಿಗೆ ಸಿಕ್ಕಲ್ಲ. ಆರಿ ವರ್ಕ್ ಮಾಡಿಸ್ಕೋಬೇಕು ಅಂತಂದರೆ ಒಂದು ಏಯ್ಟ್ ಹಂಡ್ರೆಡು ತೌಸಂಡು ಅಷ್ಟು ಮೇಲಿರುತ್ತೆ ರೇಟು. ಆದರೆ ಈ ಮಿಷಿನ್ ಎಂಬ್ರಾಯ್ಡರಿ ವರ್ಕಲ್ಲಿ ಆ ಥರ ಇಲ್ಲ. ಒಂದು ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡ್ ಈ ಥರದಕ್ಕೆಲ್ಲ ಒಂದು ನಾವು ಆರಾಮಾಗಿ ವರ್ಕ್ನ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಎಂಥವ್ರೂ ಎಂಬ್ರಾಯ್ಡ್ರಿ ವರ್ಕ್ಗೆ ಇವಾಗ ತುಂಬ ಜನ ಬೇಡಿಕೆ ಇರುವಂಥ ಬಿಸ್ನೆಸ್ ಇದು, ಆಯಿತಾ. ಎಲ್ಲರೂ ಈ ಎಂಬ್ರಾಯ್ಡ್ರಿ ವರ್ಕ್ನ ಮಾಡ್ತಾರೆ. ಯಾಕಂದರೆ ಇದರಲ್ಲಿ ಇದಿಲ್ಲ, ಏನು ಹಾಳಾಗಲ್ಲ ವರ್ಕು. ಅಂದರೆ ವಾಶ್ ಮಾಡಬಾರ್ದು, ಹಾಗೆ ಜೋಪಾನವಾಗಿ ಇಟ್ಕೋಬೇಕು ಅನ್ನೋ ಥರ ಏನಿಲ್ಲ. ಇದನ್ನು ವಾಶ್ ಮಾಡಿದ್ರು ಕೂಡ ಏನು ಹಾಳಾಗಲ್ಲ. ಯಾಕಂದರೆ ಥ್ರೆಡ್ಡಲ್ಲೇ ಮಾಡಿರೋದ್ರಿಂದ ಯಾವುದನ್ನು ಇದರಲ್ಲಿ ಹಾಳಾಗುವಂಥ ಚಾನ್ಸಸ್ ತುಂಬಾ ಕಡಿಮೆ. ಏನಂದರೆ ಬಾಲ್ ಚೈನ್ ಅದು ಇದು ಹಾಕಿದಾಗ ಕೆಲವರು ಅದನ್ನು ಇವಾಗ ಬೇಡ ಅಂತಿದ್ದಾರೆ. ಬಾಲ್ ಚೈನ್ ಸ್ಟೋನ್ ಚೈನ್ ತುಂಬ ಜನ ಹಾಕಿಸ್ಕೊಳ್ಳಲ್ಲ. ಹಾಗಾಗಿ ಅದಕ್ಕೆ ನೀವು ಕೂಡ ಶೇರ್ ಮಾಡಿ ವೀಡಿಯೋಸ್ನ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಜೊತೆಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಆಯಿತಾ. ವೀಡಿಯೋಗೆ ಒಂದು ಲೈಕ್ ಕೊಡಿ. ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ ಯಾವುದು ಬೇಕು ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸ್ಕೊಟ್ರೆ ನಾನು ಅದೇ ಥರ ವೀಡಿಯೋಸ್ನ ಹಾಕ್ತೀನಿ. ಮೊನ್ನೆ ಕೂಡ ನನಗೊಬ್ಬರು ಕಾಲ್ ಮಾಡಿದರು. ಅವರು ಆರಿ ವರ್ಕು ಹ್ಯಾಂಡ್ ವರ್ಕು ಪ್ರತಿಯೊಂದು ಮಾಡ್ತಿದ್ದಾರೆ, ಮಿಷಿನ್ ಕೂಡ ತೊಗೊಂಡಿದ್ದಾರಂತೆ. ಆದರೆ ಈಗ ಸದ್ಯದಲ್ಲಿ ಅವರಿಗೆ ಇನ್ನೂ ಫಿನಿಶಿಂಗ್ ಬರ್ತಾ ಇಲ್ಲ ಮೇಡಮ್. ಬೈ ಚಾನ್ಸ್ ಏನಾದ್ರು ನಾನು ಮಿಷಿನ್ ತೊಗೊಂಡ್ಬಿಟ್ಟಿದ್ದೀನಿ, ಈಗ ಮಾಡ್ತಾಯಿದ್ದೀನಿ, ಏನಾದರೂ ಯೂಸ್ ಆಗುವಂಥ ವೀಡಿಯೋಸ್ ಏನಾದರೂ ಕೇಳಿದರೆ ನೀವು ಹಾಕ್ಕೊಡ್ತೀರಾ ಅಂತ ಕೇಳಿದ್ರು. ನಾನು ಅವ್ರಿಗೂ ಅದನ್ನೇ ಹೇಳಿದ್ದೀನಿ, ಖಂಡಿತ ಹಾಕ್ಕೊಡ್ತೀನಿ. ಆದರೆ ಅಂದರೆ ಇವತ್ತಿಗೆ ಬೇಕು ಅಂತಂದರೆ ಹಾಕೋಕ್ಕಾಗಲ್ಲ, ಒಂದು ಒಂದು ದಿನ ಎರಡು ದಿನ ಆಚೆ ಈಚೆ ಆಗುತ್ತೆ. ಆದರೆ ನೀವು ಹೇಳೋವಂಥ ವೀಡಿಯೋಸ್ನ ನಾನು ಹಾಕ್ತೀನಿ. ಯಾಕಂದರೆ ನಿಮಗೆ ಯಾವ ಥರ ಯೂಸ್ಫುಲ್ ಆಗುವಂಥ ವೀಡಿಯೋಸ್ ಬೇಕು ಅಂತ ನನಗೂ ಗೊತ್ತಾಗಬೇಕಲ್ವ. ಹಾಗಾಗಿ ಈಗ ಆಲ್ರೆಡಿ ನಮ್ಮ ಚಾನಲಲ್ಲಿ ನಾವು ಬೇಸಿಕ್ ವೀಡಿಯೋಸ್ನ ಹಾಕಿದ್ದೀವಿ. ಎಲ್ಲರೂ ಚಾನಲಲ್ಲಿ ಒಂದು ಸರ್ತಿ ಸರ್ಚ್ ಮಾಡಿ ಹೋಗಿ ನೋಡಿ, ಬೇಸಿಕ್ ವಿಡಿಯೋಸ್ ತುಂಬಾ ಇದೆ. ಅದರಲ್ಲಿ ನೋಡಿ ಕಲೀರಿ, ಯಾವ ರೀತಿ ನಾವು ಹಾಕಬೇಕು, ಯಾವ ರೀತಿ ನಾವು ಒಂದು ಟ್ರೇಸಿಂಗ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟಿಂಗ್ ಯಾವ ರೀತಿ ನಾವು ಚಿಕ್ಕ ಚಿಕ್ಕ ಡಿಸೈನ್ಸ್ ಆಗಿದ್ರೆ ಅದನ್ನು ಯಾವ ರೀತಿ ತೊಗೋಬೇಕು, ಪ್ರತಿ ಒಂದ್ರದ್ದು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ. ನೆಕ್ಸ್ಟು ಕೂಡ ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತಂದರೆ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿ ಹಾಕ್ಕೊಡ್ತೀನಿ. ನೋಡಿ, ಈಗ ಇಲ್ಲಿ ನಾನು ಡ್ರಾಯಿಂಗು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಈ ಮಧ್ಯೆ ಮಧ್ಯೆ ಏನು ನಾನು ಸರ್ಕಲ್ ಹಾಕ್ತಿದ್ದೀನಲ್ವ, ಅಲ್ಲೆಲ್ಲ ಬುಟ್ಟಾಸ್ ಬರುತ್ತೆ. ಈ ಡಿಸೈನಿಗೆ ball chain, stone chain, piping thread ಎಲ್ಲನೂ ಹಾಕೋದ್ರ ಜೊತೆಗೆ ತುಂಬ ಸ್ಟೋನ್ಸ್ನ ಆ್ಯಡ್ ಮಾಡಿದ್ದೀವಿ. ಇದು ಬಂದುಬಿಟ್ಟು ನಾನು ಹೇಳಿದ್ದೆ ಅಲ್ವಾ, ಒಂದು ಒಂಬತ್ತು ಎಂಟು ಒಂಬತ್ತು ಬ್ಲೌಸ್ ನನಗೆ ಬರೀ ವರ್ಕದೇ ಬಂದಿತ್ತು ಅಂತ ಹೇಳಿದ್ದೆ, ಒಬ್ಬರದೇ ಅದು ಮದುವೆ ಬ್ಲೌಸಸ್ಸು. ಇದು ಕೂಡ ಅವ್ರದ್ದೇ. ಕಲರ್ ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿತ್ತು ಸ್ಯಾರಿ ಇದು. ಪಿಕಾಕ್ ಬ್ಲೂ ಕಲರಿಗೆ ಡಾರ್ಕ್ ಪಿಂಕ್ ಕಲರಲ್ಲಿ ಬ್ಲೌಸ್ ಇತ್ತು. ಹಾಗಾಗಿ ತುಂಬ ಚೆನ್ನಾಗಿತ್ತು ಇದು. ಕಾಂಟ್ರಾಸ್ಟ್ ಕಲರಲ್ಲಿ ವರ್ಕ್ ಮಾಡಿದ ಮೇಲಂತೂ ಹೈಲೈಟಾಗಿ ಕಾಣಿಸ್ತಾ ಇತ್ತು. ನಮ್ಮ ಬೊಟಿಕಲ್ಲಿ ಇದು ಹಾಕಿದ್ದಾಗ ಅವ್ರು ತುಂಬಾ ಇಷ್ಟಪಟ್ಟರು ಕೂಡ ಇದನ್ನು, ಎಲ್ಲರೂ ಬಂದವರೆಲ್ಲ ಇಷ್ಟಪಟ್ಟರು. ಮತ್ತು ಯಾವುದೇ ಡಿಸೈನ್ಸ್ ಆಗಿದ್ರು ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ಅದಕ್ಕೆ ಅಂತ ಒಂದು ಮೆಜರ್ಮೆಂಟ್ ಇರುತ್ತೆ. ಈ ರೀತಿ ನೀವು ಮೆಜರ್ಮೆಂಟ್ನ ಮಾಡ್ಕೊಂಡ್ಬಿಟ್ಟು ಸ್ಲೀವ್ ಮೆಜರ್ಮೆಂಟ್ ಏನಿದೆ ಅದನ್ನು ಮಾಡ್ಕೊಂಡ್ಬಿಟ್ಟು ಟ್ರೇಸ್ ಮಾಡಿಕೊಂಡು ನೀವು ಡ್ರಾಯಿಂಗ್ ಬಿಡಿಸ್ಕೊಂಡು ಹಾ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ, ಫಿನಿಶಿಂಗ್ ಅನ್ನೋದು ಸೂಪರಾಗಿ ಬರುತ್ತೆ. ನೀವು ಸುಮ್ಮನೆ ಹೆಂಗಂದ್ರೆ ಹಂಗೆ ಮಾಡಿಬಿಟ್ಟು ಆಮೇಲೆ ನಾನು ಸ್ಲೀವ್ನ ಡಿಸೈನ್ ಕಟ್ ಮಾಡಿಬಿಟ್ಟು ಸ್ಲೀವ್ನ ಅಟ್ಯಾಚ್ ಮಾಡ್ತೀನಿ ಅಂತ ಅಂದಾಗ ನಿಮಗೆ ಫುಲ್ ಫಿನಿಶಿಂಗ್ ಬರಲ್ಲ. ಅಂದರೆ ಮೇಲ್ಗಡೆ ಸ್ಲೀವ್ ಅಟ್ಯಾಚ್ ಮಾಡುವಾಗ ಮೇಲ್ಗಡೆ ಸ್ವಲ್ಪ ಬರದೇ ಇರುವಂಥದ್ದು ಡಿಸೈನು, ಆ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಫಸ್ಟೇ ನಾವು ಬಟ್ಟೆ ಮೇಲೆ ನೀಟಾಗಿ ಮೆಷರ್ಮೆಂಟ್ನ ಹಾಕ್ಕೊಂಡು ಅದ್ರ ಮೇಲೆ ನಾವು ಟ್ರೇಸಿಂಗ್ ಪೇಪರು ಅಂದರೆ ಕಾರ್ಬನ್ ಶೀಟ್ ಹಾಕಿ ಅದ್ರ ಮೇಲೆ ನಾವು ಡ್ರಾಯಿಂಗ್ ಶೀಟ್ನ ಹಾಕ್ಬಿಟ್ಟು ಮಾರ್ಕ್ ಮಾಡೋದ್ರಿಂದ ನೀಟಾಗಿ ಬರುತ್ತೆ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈಗ ಓಪನ್ ಮಾಡಿ ತೋರಿಸ್ತೀನಿ ರೀ. ಸಖತ್ತಾಗಿದೆ ಡಿಸೈನ್ ಮಾತ್ರ. ಅಂದರೆ ನಿಮ್ಗೆ ಕ್ಯಾಮ್ರಾದಲ್ಲಿ ಯಾವ ರೀತಿ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ, ನೀವು ವೀಡಿಯೋದಲ್ಲಿ ನೋಡಿ ಇಷ್ಟಕ್ಕಿದು ಕವರ್ ಆಗುತ್ತೆ. ಓಕೆನಾ? ಸ್ಲೀವ್ ಮೆಷರ್ಮೆಂಟು ಇಷ್ಟೇ ಬರೋದಿದು. ನಾನು ಹೇಳಿಲ್ವಾ, ಬಾಟಮಲ್ಲಿ ಟೆನ್ ಇಂಚಸ್ ಇರುತ್ತೆ, ಮೇಲ್ಗಡೆ ಅಂದರೆ ಟಾಪಲ್ಲಿ ನಿಮಗೆ ten and half inches length ಬರುತ್ತೆ ಆಯಿತಾ. ವಿಡ್ತು ಬಂದು ಟೆನ್ ಇಂಚು, ಲೆಂತ್ ಬಂದು ಟೆನ್ ಆ್ಯಂಡ್ ಹಾಫು. ನೋಡಿ ಇದರಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆಯಾ ನೀವು ನೋಡ್ಕೊಳ್ಳಿ ಕ್ಯಾಮ್ರಾದಲ್ಲಿ. ಆದರೆ ನಮಗೆ ಡೈರೆಕ್ಟ್ ನೋಡುವಾಗ ನೀಟಾಗಿ ಬಂದಿತ್ತು ಡಿಸೈನು, ನೀಟಾಗಿ ಕಾಣಿಸ್ತಾ ಇತ್ತು. ನಿಮಗೆ ಯಾರಿಗಾದರೂ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆನಾ? ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay friends, thank you, bye bye, take care. ಇದೇ ಥರ ವೀಡಿಯೋಸ್ ಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, bye bye, take care.